ಮದರ್ ತೆರೇಸಾ ವಿಚಾರ ವೇದಿಕೆ ಮತ್ತು ಸಾಮರಸ್ಯ ಮಂಗಳೂರು ಇದರ ಜಂಟಿ ಆಶ್ರಯದಲ್ಲಿ ಮದರ್ ತೆರೇಸಾರವರ 27ನೇ ಸಂಸ್ಮರಣಾ ದಿನಾಚರಣೆ, ಉದ್ದೇಶ ಪ್ರೀತಿ ಹರಡಲಿ ಎಲ್ಲೆಡೆ ಅಂತೇಳಿ. ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಉದ್ದೇಶ ಸಂವಿಧಾನದ ಆಶಯಗಳಲ್ಲಿ ಪ್ರೀತಿ ಸಹಬಾಳ್ವೆಯ ಪ್ರಯಾಣ. ಈ ದೇಶದಲ್ಲಿ ಹಲವಾರು ಧರ್ಮ, ಹಲವಾರು ಜಾತಿಗಳಿದೆ. ಆದರೆ ಈ ದೇಶಕ್ಕೆ ಒಂದು ಧರ್ಮಗ್ರಂಥ ಅಂತೇಳಿ ಇರುವಂಥದ್ದು ಸಂವಿಧಾನ. ಆ ಸಂವಿಧಾನದಲ್ಲಿ ಅನೇಕ ಆಶಯಗಳಿದೆ. ಈ ಆಶಯಗಳನ್ನು ಜನರಿಗೆ ತಲುಪಿಸಬೇಕು. ಈ ದೇಶ ಸಂವಿಧಾನದ ಪ್ರಕಾರವೇ ಆಡಳಿತವನ್ನು ನಡೆಸಬೇಕು. ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕವಾಗಿ ಕೂಡ ಸಂವಿಧಾನದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿರುತ್ತಾರೆ. ನಮ್ಮ ಉದ್ದೇಶ ಈ ದೇಶದ ಸರ್ವಾಧಿಕಾರ ಮಾಡುವಂಥ ಸರ್ವಾಧಿಕಾರ ಪ್ರವೃತ್ತಿ, ಜನರನ್ನ ಒಡೆದು ಆಳುವಂಥ ನೀತಿ, ಯುವ ಜನತೆಗೆ ಈ ದೇಶದಲ್ಲಿ ಸಿಗಬೇಕಾದಂಥ ಉದ್ಯೋಗ ಹಕ್ಕುಗಳು, ಅದರೊಟ್ಟಿಗೆ ಜನಸಾಮಾನ್ಯರಿಗೆ ಜೀವಿಸುವಂಥ ಹಕ್ಕು, ವ್ಯಕ್ತಿ ಗೌರವ ಬದುಕಬೇಕಾದರೆ ಅವನಿಗೆ ಜೀವಿಸುವಂಥ ಹಕ್ಕನ್ನು ಸಂವಿಧಾನ ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ಎಲ್ಲವನ್ನ ಪ್ರತಿರೂಪವಾಗಿ ಮದರ್ ತೆರೇಸಾರವರಲ್ಲಿ ನಾವು ಕಾಣಬಹುದು. ನಮಗೆ ಕಣ್ಣಿಗೆ ಕಾಣುವಂಥದ್ದು ಮದರ್ ತೆರೇಸಾರವರು ಅವರ ಕಾರ್ಯವ್ಯಾಪ್ತಿಯಲ್ಲಿ ಮಾಡಿದಂತಹ ಸಮಾಜಮುಖಿ ಕೆಲಸ ಕಾರ್ಯಗಳು. ಆ ಕೆಲಸ ಕಾರ್ಯಗಳು ನಮ್ಮನ್ನು ಅವರ ಆ ಕೆಲಸ ಕಾರ್ಯಗಳು ನಮ್ಮನ್ನು ಅವರ ಆಕರ್ಷಣೆ ಮಾಡಿದೆ. ಅದರ ಉದ್ದೇಶ ಇಟ್ಟುಕೊಂಡು ಮದರ್ ತೆರೇಸಾ ವಿಚಾರ ವೇದಿಕೆಯನ್ನು ಹುಟ್ಟು ಹಾಕಿ ಸಾಮರಸ್ಯ ಮಂಗಳೂರು ಜಂಟಿಯಾಗಿ ಈ ಕಾರ್ಯಕ್ರಮವನ್ನು ಮಂಗಳೂರು ಜನತೆಗೆ ಕಾರ್ಯಾಂಗದಲ್ಲಿ ಮುಖ್ಯಸ್ಥರಾಗಿದ್ದುಕೊಂಡು ಕೆಲಸ ಕಾರ್ಯವನ್ನು ಮಾಡಿದಂತಹ ಶಶಿಕಾಂತ್ ಸೆಂದಿಲ್ ಇವಾಗ ತಮಿಳುನಾಡಿನ ತಿರುವಲ್ಲೂರು ಕ್ಷೇತ್ರದಿಂದ ಎಂಪಿಯಾಗಿ ಸಂಸದರಾಗಿ ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಸಂವಿಧಾನದ ಬಗ್ಗೆ ಆಳವಾದ ಜ್ಞಾನವನ್ನು ಪಡೆದಂತಹ BK ಹರಿಪ್ರಸಾದರು ವಿಧಾನ ಪರಿಷತ್ತಿನ ಸದಸ್ಯರು. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ವಿಷಯವನ್ನು ಮಂಡನೆ ಮಾಡಿದಾಗೆ ಇದಕ್ಕೆ ಪ್ರತಿಕ್ರಿಯೆಯಾಗಿ ಆಯಿಷಾ ಫರ್ಜಾನ ಯೂಟಿ ಅವರು ಮತ್ತು 7 ವರ್ಷಗಳಿಂದ ಸತತವಾಗಿ ಈ ಕಾರ್ಯಕ್ರಮದ ಉಸ್ತುವಾರಿಯನ್ನು ತಗೊಂಡಂತಹ ಮತ್ತು ಮುಂದಾಳತ್ವವನ್ನು ತಗೊಂಡಂತಹ ರಾಯ್ ಕ್ಯಾಸ್ಟಲಿನೋ ಅಧ್ಯಕ್ಷರು ಮದರ್ ತೆರೇಸಾ ವಿಚಾರ ವೇದಿಕೆ, ಅದೇ ರೀತಿ ಮಂಜುಳಾ ನಾಯಕ್ ಸಾಮರಸ್ಯದ ಮಂಗಳೂರಿನ ಅಧ್ಯಕ್ಷಿಣಿ ಇವರು ಕೂಡ ನೇತೃತ್ವ ವಹಿಸಿಕೊಂಡು, ಸುನೀಲ್ ಕುಮಾರ್ ಬಜಾಲ್ ಇವರೆಲ್ಲರೂ ಕೂಡ ನೇತೃತ್ವ ವಹಿಸಿಕೊಂಡು, ಅದೇ ರೀತಿ ಮಂಗಳೂರಿನ ಜನರು, ಮಂಗಳೂರಿನ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಈ ಸೆಪ್ಟೆಂಬರ್ 3 ತಾರೀಕಿನಂದು ನಡೆಯುವಂಥ ಈ ಕಾರ್ಯಕ್ರಮ ಯಶಸ್ವಿಗೆ ತಮ್ಮೆಲ್ಲರ ಸಹಕಾರ, ಸಹಾಯ ನೀಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.